ಪೈಲ್ಸ್, Fissure, Fistula ಈ ಹೆಸರು ಕೇಳಿದರೂ ಜನರಲ್ಲಿ ಭಯ ಮೂಡುತ್ತದೆ. ನೋವು, ರಕ್ತಸ್ರಾವ, ಶಸ್ತ್ರಚಿಕಿತ್ಸೆ, ಡ್ರೆಸ್ಸಿಂಗ್ ಇವೆಲ್ಲ ಭಯಾನಕವಾಗಿರಬಹುದು. ಆದರೆ ಇಂದಿನ ವೈದ್ಯಕೀಯ ತಂತ್ರಜ್ಞಾನದಲ್ಲಿ ಇದಕ್ಕೆ ಸರಳ ಪರಿಹಾರ ಇದೆ. ಹಳೆಯ ಕಾಲದಲ್ಲಿ ಈ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕವಾಗುತ್ತಿತ್ತು. ಆದರೆ ಅದು ನೋವು, ದೀರ್ಘ ವಿಶ್ರಾಂತಿ, ದಿನವೂ ಡ್ರೆಸ್ಸಿಂಗ್, ಕೆಲಸದ ಬಿಟ್ಟಿ ಇತ್ಯಾದಿ ತೊಂದರೆಗಳನ್ನುಂಟುಮಾಡುತ್ತಿತ್ತು. ಇಂತಹ ಸಮಸ್ಯೆಗಳನ್ನು ಇಂದು ನವೀನ ತಂತ್ರಜ್ಞಾನವಾಗಿರುವ ಲೇಸರ್ ಚಿಕಿತ್ಸೆಯಿಂದ ಶಸ್ತ್ರಚಿಕಿತ್ಸೆ ಇಲ್ಲದೆ ಸಹಚರಿಸಲಾಗುತ್ತಿದೆ. ಇದು ಅತ್ಯಂತ ಸುರಕ್ಷಿತವಾದ, ಕಡಿಮೆ ನೋವು ಉಂಟುಮಾಡುವ ಮತ್ತು ವೇಗವಾಗಿ ಗುಣಮುಖವಾಗುವ ವಿಧಾನ. ಲೇಸರ್ ಚಿಕಿತ್ಸೆಯ ಮುಖ್ಯ ಲಾಭಗಳು: ಶಸ್ತ್ರಚಿಕಿತ್ಸೆ ಅಗತ್ಯವಿಲ್ಲ, ಟಂಕ ಅಥವಾ ಕತ್ತರಿಸುವುದು ಇಲ್ಲ, ಅತಿ ಕಡಿಮೆ ರಕ್ತಸ್ರಾವ, ದಿನದಂದಿನ ಚಿಕಿತ್ಸೆ, ಎರಡರಿಂದ ಮೂರು ದಿನಗಳಲ್ಲಿ ಮರುಕಾರ್ಯಕ್ಕೆ ಹಿಂತಿರುಗಬಹುದು, ಪ್ರತಿದಿನ ಡ್ರೆಸ್ಸಿಂಗ್ಗಳ ಅಗತ್ಯವಿಲ್ಲ. ಈಗ ಇಂತಹ ಲೇಸರ್ ಚಿಕಿತ್ಸೆಗಳು ದವಣಗೆರೆ ಸೇರಿದಂತೆ ಹಲವು ನಗರಗಳಲ್ಲಿ ಲಭ್ಯವಿದ್ದು, ಪೈಲ್ಸ್, Fissure ಮತ್ತು ಫಿಸ್ಟುಲಾ ಸಮಸ್ಯೆಗಳನ್ನು ಹೊಂದಿರುವ ಹಲವಾರು ಮಂದಿ ಜನರು ಇದರ ಲಾಭ ಪಡೆಯುತ್ತಿದ್ದಾರೆ. ನೀವು ಅಥವಾ ನಿಮ್ಮ ಪರಿಚಿತರಿಗೆ ಈ ತೊಂದರೆ ಇದ್ದರೆ ವೈದ್ಯರೊಂದಿಗೆ ಚರ್ಚಿಸಿ. ಲೇಸರ್ ಚಿಕಿತ್ಸೆ ಎಂಬ ಹೊಸ ಆಯ್ಕೆಯ ಬಗ್ಗೆ ತಿಳಿದುಕೊಳ್ಳಿ. ಆರೋಗ್ಯ ಪ್ರಥಮ ಆದ್ಯತೆ. ಮುಂಚಿತವಾಗಿ ಗಮನ ಕೊಟ್ಟರೆ ಸಮಸ್ಯೆಗಳು ದೊಡ್ಡದಾಗುವುದನ್ನು ತಡೆಗಟ್ಟಬಹುದು. ಈ ತರಹದ ಆರೋಗ್ಯ ಮಾಹಿತಿ ಮತ್ತು ಜಾಗೃತಿ ವೃದ್ಧಿಸಲು ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.